ಇದು ಪದೇ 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 ನಾನು ಹೇಳಿ ಹೇಳಿ ಸಾಕಾಯ್ತು. ಈಗ ನಾಳೆ ಅಧಿವೇಶನ ಒಳಗಾಗಿ ಮುಗಿಸ್ತೀವಿ ಅಂತೇಳಿ ಎರಡು ಮೋಟರ್ಗಳನ್ನ, ಅದು ಹದಿನೇಳರಲ್ಲಿ ಪ್ರಾರಂಭ ಆದಂಥ ಯೋಜನೆ ಇದುವರೆಗೆ ಮುಗಿಬೇಕಾಗಿತ್ತು. ಆದರೆ ಕೆಲವು ಕಾಂಟ್ರಾಕ್ಟರ್ ಅವಂದು ಸ್ವಲ್ಪ ಏನು ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮ್ ಆಗಿ ಅವಂದಾಗಿ ನಾವು ಎಲ್ಲ ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಡೋದ್ರಿಂದ ಅದು ತೊಂದರೆ ಆಗೈತಿ. ಇಲ್ಲಿ ಕೆಲವು ತೊಂದರೆಗಳಿಂದ ಅಲ್ಲಿ ಸ್ವಲ್ಪ ತಪ್ಪು ನಿರ್ಣಯಗಳಿಂದ ಅದು ವಿಳಂಬ ಆಗ್ತೈತಿ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ಈ ಸಲ ಎರಡು ಮೋಟರನ್ನು ಪ್ರಾರಂಭ ಮಾಡಬೇಕು, ಸ್ವಲ್ಪ ನೀರು ಕೊಡಬೇಕು ಅಂತ ಮಾಡಿದ್ವಿ. ಬಟ್ ಇನ್ನೂ ಹೊಳಿಗೆ ನೀರು ಹರಿತಾ ಇದಾವೆ. ಅಷ್ಟು ಒಳಗೆ ನಾವು ಟ್ರಯಲ್ ತಗೋತೀವಿ. ನೀರು ಕೊಡ್ಲಿಕ್ಕೆ ಈ ವರ್ಷ ಆಗ್ಲಿಕ್ಕಿಲ್ಲ ಅನ್ನೋದು ನನ್ನ ಅನಿಸಿಕೆ. ಟ್ರಯಲ್ ಮಾಡ್ತೀವಿ. ಮುಂದಿನ ಸಲ ಜೂನ್ ಹಿಡ್ದ ಈ ಬಸವೇಶ್ವರ ಯಾತ್ರೆಯಲ್ಲಿ ನಾಲ್ಕು ಮೋಟರ್ಗಳನ್ನು ಪ್ರಾರಂಭ ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ. ಅದು ಮಾಡದೇ ಹೋಗಿದ್ರೆ ಒಂದು ವರ್ಷ ನೋಡ್ತೇನೆ, ಈಗ ಮುಂದಿನ ಜೂನ್ದಲ್ಲಿ ನೀರು ಕುಡ್ದು ಹಾಗೆ ಹೋಗಿದ್ರೆ ಅಂದ್ರೆ ನಾನು ನಾನು ಒಂದು ಕಟ್ಟುನಿಟ್ಟಿನ ಬಹಳ ಕ್ರಮವನ್ನು ನಾನು ತಗೋತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಈಗ ಈ ಭಾಗದಾಗ ಈ ಸುಮಾರು ಇಪ್ಪತ್ತ್ಮೂರು ಕೆರೆಗಳ ಯೋಜನೆ ತುಂಬುವಂಥ ಯೋಜನೆ ಅನುಮೋದನೆ ಸಿಕ್ಕಿತ್ತು ಸರ್.
ಅದು ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ, ಅನುಮೋದನೆ ಸಿಕ್ಕಿದೆ, ಎಲ್ಲ ಆಗಿದೆ. ಅದಕ್ಕೆ ಫಂಡ್ಸ್ ಬಿಡುಗಡೆ ಮಾಡಿಲ್ಲ.
ಹ್ಞೂ ಸರ್.
ಫಂಡ್ ಬಿಡುಗಡೆ ಅವ್ರ ಕಾಂಟ್ರಾಕ್ಟರ್ ಆಗೈತೆ. ಅದು ಶೆಟ್ಟಿ ಅಂತೇಳಿ ಯಾರೋ ಗೋಕಾಕದವ್ರು ಇದ್ದಾರೋ ಅವ್ರಿಗೆ ಆಗೈತಿ.
ಹ್ಞೂ.
ಅವ್ರು ಪ್ರಾರಂಭ ಮಾಡ್ಲಿಕ್ಕೆ ನಾನು ಮೊನ್ನೆ ಫೋನ್ ಮುಖಾಂತರ ಅವ್ರ ಜೊತೆಗೆ ಮಾತಾಡಿದ್ದೀನಿ. ಒಂದು ಸ್ವಲ್ಪ ಫಂಡ್ ನಮಗೆ ಬಿಡುಗಡೆ ಮಾಡಿದ್ರು ಎಲ್ಲ ಇಪ್ಪತ್ತ್ ಮೂರು ಕೆರೆ ತುಂಬುವಂತ ಯೋಜನೆ ನಾವು ಚಾಲನೆ ಕೊಡ್ತೇವೆ ಅಂತ ಹೇಳಿದರು. ಅದು ಸಹಿತ ಇನ್ನು ಒಂದು ತಿಂಗಳಲ್ಲಿ ಅಸೆಂಬ್ಲಿ ಮುಗಿದ ನಂತರ ಇಮಿಡಿಯೇಟ್ಲಿ ನಾವು ಅದನ್ನು ಪೂಜೆಯನ್ನು.